ಎಲ್ರಿಗೂ ನಮಸ್ಕಾರ ಅಂಡ್ ಸ್ವಲ್ಪ ಲೇಟ್ ಆಗಿ ಬಂದಿದ್ದಕ್ಕೆ ಸಾರಿ ಕೇಳ್ತೀನಿ ಹುಷಾರಿಲ್ಲ ನನ್ಗೆ ಇವತ್ತಿನ ನಿನ್ನೆ ಇಂಡಿಯಾ ಇಂಗ್ಲೆಂಡ್ ಮ್ಯಾಚ್ ಇತ್ತು ಮುಂಬೈ ಇಂದ ಬರ್ಬೇಕಾದ್ರೆ ಲೇಟ್ ಆಯ್ತು ಫ್ಲೈಟ್ ಆದ್ರೂ ಅದೆಲ್ಲ ಕಾರಣ ಅಲ್ಲ ಆದ್ರೂ ಸಾರಿ ಖುಷಿ ಏನು ಅಂತಂದ್ರೆ ಆ ನಮ್ಮ ನಿರ್ದೇಶಕರು ನಮ್ಮ ನಿರ್ಮಾಪಕರು ತುಂಬಾ ಏನೆಲ್ಲ ಮಾಡೋದಕ್ಕಾಗುತ್ತೆ ಅವ್ರ ಕೈಯಿಂದ ಆ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ ಜನರನ್ನ ಹೇಗೆಲ್ಲ ರೀಚ್ ಆಗ್ಬೇಕು ಏನೇನೆಲ್ಲ ಮಾಡ್ಬೇಕು ಒಂದು ದೊಡ್ಡ ಬಜೆಟ್ ಸಿನಿಮಾಗಳು ಏನೆಲ್ಲಾ ಮಾಡ್ಬೇಕು ಅದನ್ನೆಲ್ಲ ಅವರಿಂದ ಎಷ್ಟು ಸಾಧ್ಯ ಡೈರೆಕ್ಟರ್ ಎಷ್ಟು ಸಾಧ್ಯ ಅದನ್ನೆಲ್ಲ ಮಾಡ್ತಾ ಇದ್ರೆ ಇವಾಗ ಉಳಿದಿರುವಂತದ್ದು ಜನರ ರಿಸಲ್ಟ್ ಅಷ್ಟೇ ನಮ್ಮ ಪ್ರಯತ್ನಗಳನ್ನ ನಾವು ಮಾಡ್ತಾ ಇದ್ವಿ ಒಂದೇನು ಅಂತಂದ್ರೆ ತುಂಬಾ ಖುಷಿ ಇದೆ ಈ ಒಂದು ಸಿನಿಮಾದಲ್ಲಿ ನಾನು ಭಾಗಿಯಾಗದಕ್ಕೆ ಪಾತ್ರವನ್ನು ನಿಭಾಯಿಸೋದಕ್ಕೆ ಬಿಗ್ ಬಾಸ್ ಆದ್ಮೇಲೆ ಬಿಗ್ ಬಾಸ್ ಗೆದ್ಮೇಲೆ ಡೆಫಿನೆಟ್ಲಿ ಎಲ್ರಿಗೂ ಹಂಗೆ ಇರ್ಬೋದು ಒಂದ್ ದೊಡ್ಡ ದೊಡ್ಡ ಡೈರೆಕ್ಟರ್ ಹತ್ರ ಕೆಲಸ ಮಾಡ್ಬೇಕು ಅಂತ ನನಗೂ ಹಂಗೆ ಆಸೆ ಇತ್ತು ನಾನು ಕಾಯ್ತಾ ಇದ್ದೆ ಒಂದ್ ಒಳ್ಳೆ ಆಫರ್ ಬರುತ್ತೆ ಹಂಗೆ ಹಿಂಗೆ ಅಂತ ನಾನು ಕೆಲವರನ್ನ ಅಪ್ರೋಚ್ ಆಗ್ತಾ ಇದ್ದೆ ದೊಡ್ಡ ಡಿರೆಕ್ಟರ್ನ ಸರ್ ಸಿನಿಮಾ ಮಾಡ ಸರ್ ಪ್ರೊಡ್ಯೂಸರ್ ನಾನೇ ತಗೊಂಡ್ಬರ್ತೀನಿ ಹಂಗೆ ಹಿಂಗೆಲ್ಲ ಚರ್ಚೆಗಳು ಆಗ್ತಾ ಇತ್ತು ಬಟ್ ಈ ಸಿನಿಮಾ ಏನಕ್ಕೆ ಮಾಡಿದೆ ಅಂತಂದ್ರೆ ಅಂತಹ ಬೇರೆ ಹೊಸಬರ ಬರ ಸಿನಿಮಾಗಳು ಬರ್ತಾ ಇತ್ತು ಆ ಮಧ್ಯೆ ನನಗೆ ಈ ಸಿನಿಮಾ ನಾನು ಏನಕ್ಕೆ ಒಪ್ಕೊಂಡೆ ಅಂತಂದ್ರೆ ಒಂದು ಚಯನ್ ಶೆಟ್ಟಿ ಅವರು ಹೇಳಿದಂತಹ ಕತೆ ಕತೆನೆ ತುಂಬಾ ದೊಡ್ಡ ಅಟ್ರಾಕ್ಟಿವ್ ಪಾಯಿಂಟ್ ಅಂತ ಹೇಳ್ಬೋದು ಅದಾದ್ಮೇಲೆ ಚಯನ್ ಶೆಟ್ಟಿ ಅವರ ಕ್ಲಾರಿಟಿ ನನಗೆ ಇಷ್ಟ ಆಯ್ತು ಅವರು ಇದು ಹೇಳಿದಾಗ ನನ್ಗೆ ಒಂದೂವರೆ ವರ್ಷ ಹಿಂದೆ ಹೇಳಿದ್ದು ಆವಾಗ್ಲೇ ಅವ್ರಿಗೆ ಅವ್ರು ಅವ್ರ ನಮ್ಗೆ ಸ್ಕೆಚಸ್ ಎಲ್ಲಾ ತೋರಿಸಿದ್ರು ಹಿಂಗ್ ಬರುತ್ತೆ ಇಂಟರ್ವಲ್ ಹಿಂಗ್ ಬರುತ್ತೆ ಕ್ಲೈಮ್ಯಾಕ್ಸ್ ಈ ವಿಷಯ ಹೇಳಕ್ ಹೊರಟಿ ಹೊರಟಿದೀನಿ ನಮ್ಮ ಒಂದು ಕಲ್ಚರ್ ಆಗಿರುವಂತಹ ಆರ್ಟಿಕಲ್ ಕಳಂಜರ್ನ ಒಂದ್ ಸ್ವಲ್ಪ ಇದಕ್ ಕನೆಕ್ಟೆಡ್ ಮಾಡ್ತಾ ಇದ್ದೀನಿ ಅಂತೆಲ್ಲ ಹೇಳಿದಾಗ ನನಗೆ ಅಂದ್ರೆ ಅವ್ರ ಮೊದಲ ಸಿನ್ಮಾ ಅಂತಂದಾಗ ನಾವು ಬ್ಲೈಂಡ್ಲಿ ನಂಬಬೇಕಷ್ಟೇ ನಮ್ಗೆ ಗೊತ್ತಿಲ್ಲ ಅವ್ರು ಏನ್ ಮಾಡ್ತಾರೆ ಅಂತ ಅವ್ರು ಹೇಳೋದನ್ನ ನಂಬಬೇಕು ಅವ್ರು ಮಾಡದ್ಮೇಲೆ ಮೇಲೆ ನೋಡಕ್ ಆಗುತ್ತೆ ಸಿನ್ಮಾ ಹೇಗೆ ಅಂತ ಬಟ್ ಇವಾಗ ಫುಲ್ ಕೆಲ್ಸ ಆದ್ಮೇಲೆ ನೋಡಿಲ್ಲ ಬಟ್ ರಫ್ ಕಟ್ ಆದ್ಮೇಲೆ ನಾನು ನೋಡ್ದೆ ಅವ್ರು ಏನ್ ಹೇಳಿದ್ದಾರೆ ಅದನ್ನ ಖಂಡಿತವಾಗ್ಲೂ ಪರದೆಯಲ್ಲಿ ತಗೊಂಡ್ಬಂದಿದ್ದಾರೆ ಅವರ ಒಂದು ಏನು ಕನ್ಸಿತ್ತು ಹೀಗ್ ಮಾಡ್ಬೇಕು ಅಥವಾ ಈ ಈ ಕಥೆಯನ್ನ ಹೇಳ್ಬೇಕು ಅವರ ಊರಿನ ಅಥವಾ ನನ್ನ ಊರಿನ ಕಥೆಯನ್ನ ಹೇಳ್ಬೇಕು ಅಂತ ಅದನ್ನ ತುಂಬಾ ನೀಟಾಗಿ ಮಾಡಿದ್ದಾರೆ ಸೊ ಹಾಗಾಗಿ ಈಗ ನಾನು ಇನ್ನೂ ಕ್ಯೂರಿಯಾಗಿ ಕ್ಯೂರಿಯಾಸಿಟಿ ಇಂದ ಕಾಯ್ತಾ ಇದೀನಿ ಈಗ ಬಿ ಎಲ್ಲ ಪರ್ಫೆಕ್ಟ್ ಆದ್ಮೇಲೆ ಹೆಂಗ್ ಬರುತ್ತೆ ಅಂತ ನಾನು ಒಬ್ಬ ಆಡಿಯನ್ಸ್ ಆಗಿ ಕಾಯ್ತಾ ಇದ್ದೀನಿ ನಾನಿದು ಏಳನೇ ತಾರೀಕು ಬರುತ್ತೆ ಅದಕ್ಕೆ ಮುಂಚೆ ಪ್ರೀಮಿಯರ್ ಶೋ ಇದ್ರೆ ಅದಕ್ಕೆ ಮುಂಚೆ ನೋಡ್ತೀವಿ ನಾವು ಖುಷಿ ಏನು ಅಂತಂದ್ರೆ ನಮ್ಮ ಗುರುಗಳಿದ್ರು ಎಂ ಕೆ ಮಠ ಸರ್ ನಾನ್ ಮೊದಲ ಕನ್ನಡ ಸಿನಿಮಾ ಮಾಡಿದಾಗ ಡೇಂಜರ್ ಝೋನ್ ಅಂತ ಅಲ್ಲಿ ತಲೆ ತಲೆ ತುಂಬಾ ಹೇಳಿದ್ರು ಜಾಸ್ತಿ ಆಡಿಸ್ಬೇಡ ಮುಖದಲ್ಲಿ ಆಕ್ಟಿಂಗ್ ಅಂತ ಅಂಡ್ ಅಲ್ಲಿಂದ ಇಲ್ಲಿಗೆ ಇವಾಗ ಒಂದು ಹತ್ತೊಂಬತ್ತನೇ ಸಿನ್ಮಾ ಇದು ಒಂದ್ ಐದು ಲ್ಯಾಂಗ್ವೇಜ್ ತಗೊಂಡ್ರೆ ಸೊ ತುಂಬಾ ಮಠಾ ಸರ್ ತುಂಬಾ ಟೈಮ್ ಅಲ್ಲಿ ಹೇಳ ಮಾತುಗಳು ಹೆಲ್ಪ್ ಆಗಿದೆ ಅಂಡ್ ಈ ಸಿನಿಮಾದಲ್ಲಿ ಆ ತುಂಬಾ ದಿಗ್ಗಜ ಲಾಗುತ್ತಿದ್ದಾರೆ ನಗು ಪಾಂಡೇಶ್ವರ್ ಸರ್ ಇರ್ಬೋದು ಅವರು ಅವ್ರ ಪಾತ್ರ ನಾವು ಅವ್ರ ಸೀರಿಯಸ್ ಪಾತ್ರ ಮಾಡಿದ್ರು ಬಟ್ ಎಷ್ಟೋ ಸಲ ನಾವು ನಕ್ಕು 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 ಡೈರೆಕ್ಟರ್ ಕನ್ಫ್ಯೂಜನ್ ಅವ್ರ ಸೀರಿಯಸ್ ಪಾತ್ರ ಮಾಡ್ತಿದಾರೆ ನೀವ್ ಏನಕ್ಕೆ ನಗ್ತಾ ಇದ್ದೀರಾ ಅಂತ ನಮ್ಮ ನಮ್ಮದೇ ಏನೇನೋ ನಡೀತಾ ಇರ್ತಲ್ಲಿ ಪ್ರಕಾಶ್ ಅಹ್ ತುಂಬಿನಾಡು ಅಂಡ್ ಜಾನಿ ಮೇಡಮ್ ಇಬ್ರು ಜಾನಿ ಇದಾರೆ ನಮ್ ಸಿನಿಮಾದಲ್ಲಿ ಅಂಡ್ ಜಾನಿ ಅವರು ಇವಾಗ ಹೇಳಿದ್ರು ರೂಪೇಶ್ವರಿಗೆ ಥ್ಯಾಂಕ್ ಯು ಅವಕಾಶ ಕೊಟ್ಟಿದ್ದಕ್ಕೆ ಅಂತ ನನಗೆ ಅವ್ರ ಅವಕಾಶ ಕೊಟ್ಟಿದ್ದು ನಾನ್ ಇಲ್ಲಿಂದ ಅವಕಾಶ ಕೊಟ್ಟಿದ್ದೀನಿ ನಿಮ್ಗೆ ಇಲ್ಲ ನಾನ್ ಕೇಳಲ್ಲ ನಮ್ ಸಿಮಾದಲ್ಲಿ ಯಾರು ಹೀರೋ ಇಲ್ಲ ಅದೆಲ್ಲ ನನ್ ಕೇಳಕ್ಕೆ ಹೋಗಲ್ಲ ಇರತ್ರ ಅವ್ರು ಹೇಳಿದ್ರು ಜಾನ್ ಅವ್ರು ಮಾಡ್ತಾ ಇದ್ರಿ ನನ್ ಖುಷಿ ಆಯ್ತು ಬಿಕಾಸ್ ಜಾನಿಯವ್ ಆಲ್ರೆಡಿ ನಾವು ಇಂಟರ್ವ್ಯೂ ಎಲ್ಲ ನೋಡಿದಾಗ ಅನ್ಕೋತಾಯ್ತು ಸಿನಿಮಾ ಮಾಡುವುದಲ್ವಾ ಅಂತ ಸೊ ನನ್ ಸಿನ್ಮಾ ಮುಖೇನೇ ನೀವು ಬಂದಿರೋದು ತುಂಬಾ ಖುಷಿ ಆಯ್ತು ಅಂಡ್ ಲಗ್ರಿ ವೇಲು ಸರ್ ನೀವು ಬಂದಿರೋದಕ್ಕೆ ತುಂಬಾ ಥ್ಯಾಂಕ್ ಯು ಅಂಡ್ ಸರ್ ನೀವು ಅಡುಗೆನೇ ಸಖದಾಗಿ ಮಾಡ್ತೀರಾ ನೀವು ಮಾತು ಚೆನ್ನಾಗಿ ಆಡ್ತೀರಾ ಥ್ಯಾಂಕ್ ಯು ಅಂಡ್ ಹೀಗೂ ಉಂಟೆ ಮತ್ತೆ ನೆನ್ಪಾಯ್ತು ಸರ್ ನೋಡಿದ್ದು ಥ್ಯಾಂಕ್ ಯು ಸೋ ಮಚ್ ಸರ್ ನಮ್ಮ ಬಿ ಎಫ್ ಎಲ್ಲಿ ನಾನು ಹನ್ನೊಂದು ವರ್ಷ ಕೆಲಸ ಮಾಡಿದ್ದೆ ಮಂಗಳೂರಲ್ಲಿ ಪ್ರದೀಪ್ ಸರ್ ಬಂದಿರೋದಕ್ಕೂ ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ ಥ್ಯಾಂಕ್ ಯು ಇವಾಗ ನಮ್ಮ ಏನೋ ಇದೊಂದು ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ನಾವ್ ಅದೇ ಹೇಳ್ತಾ ಇರೋನ್ಸು ಇದೇನೋ ಅಬ್ಬರಂತಹ ಸಿನಿಮಾ ಅಲ್ಲ ಅಥವಾ ಆಕ್ಷನ್ ಇರುವಂತಹ ಸಿನಿಮಾ ಅಥವಾ ಒಂದು ಬಿಲ್ಡ್ ಅಪ್ ಗಳಿರುವಂತಹ ಸಿನಿಮಾ ಅಲ್ಲ ಒಂದು ಸೂಪರ್ ಆಗಿರುವಂತಹ ಕತೆ ಇದೆ ಆ ಕಥೆನ ಹೇಳದಕ್ ನಾನು ಮುಂದೆ ಇದ್ದೀನಿ ನನ್ ಮುಖ್ಯ ಕತೆ ಹೇಳ್ತಾ ಇದ್ರೆ ಜಯಂತ್ ಶೆಟ್ಟಿ ಸರ್ ಸೊ ಹಾಗಾಗಿ ಕತೆ ನಿಮಗೆ ಖಂಡಿತ ಇಷ್ಟ ಆಗತ್ತೆ ನನಗೆ ಆಸೆ ಇತ್ತು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಈ ಕತೆ ಇನ್ನು ಏನಕ್ಕೆ ಇಷ್ಟ ಆಯ್ತು ಅಂತಂದ್ರೆ ನಾನೊಂದ್ ಕತೆ ಮಾಡಿದೆ ನಾನು ಡೈರೆಕ್ಷನ್ ಎಲ್ಲ ಮಾಡ್ತೀನಿ ಸೊ ಆಗಿರ್ಬೇಕಾದ್ರೆ ನಂದೊಂದು ಪೊಲೀಸ್ ಕತೆ ಇತ್ತು ಚಯನ್ ಶೆಟ್ಟಿ ಸರ್ ಕ್ಲಾರಿಟಿ ನೋಡಿ ನಾನು ಹೇಳಿದೆ ಸರ್ ಸದ್ಯಕ್ಕೆ ನಾನ್ ಮಾಡಲ್ಲ ನಿಮಗ್ ಮಾಡಿ ಒಂದು ಸ್ವಲ್ಪ ಟೈಮ್ ಆದ್ಮೇಲೆ ಮಾಡ್ತೀನಿ ಅಂತ ಅಷ್ಟು ನಂಬಿ ನಾನು ಈ ಸಿನಿಮಾ ಮಾಡಿದೀನಿ ಸೊ ಹಾಗಾಗಿ ಫೆಬ್ರವರಿ ಏಳು ನಮ್ ನಮ್ ಗುರುಜಿ ಹತ್ರನೂ ಹೇಳಿದೆ ಆರ್ಯವರ್ಧನ್ ಗುರುಜಿ ಅವ್ರ ಹತ್ರ ಗುರುಜಿ ಏಳ್ ಹೆಂಗಿದೆ ಹೇಳಿ ನಂಗೆ ಅಂತ ಅವ್ರು ಅಂದಿದ್ದಾನೆ ಚೆನ್ನಾಗಿ ಗುಡುಮಗ ಅಂತ ಅದೇನು ಹೇಳಕ್ ನೋಡ್ದೆ ಏಳು ತಾರೀಖೆ ನೋಡ ಹೇಳಿ ಸರ್ ನಮ್ಮ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ಏನಕ್ಕೆ ಅಂತಂದ್ರೆ ನಾವು ಕಳೆದ ಒಂದ್ ಎರಡ್ ಮೂರು ವಾರದಿಂದ ವಾರಕ್ಕೊಂದು ಪ್ರೆಸ್ ಮೀಟ್ ಇಡ್ತಾನೆ ಇದೀವಿ ಆದ್ರೆ ಹೆಸರಷ್ಟೇ ಚೇಂಜ್ ಆಗುತ್ತೆ ಒಂದು ಟ್ರೈಲರ್ ಲಾಂಚ್ ಅಂತ ಇರುತ್ತೆ ಟೀಸರ್ ಲಾಂಚ್ ಅಂತ ಇರುತ್ತೆ ಪ್ರೀ ರಿಲೀಸ್ ಅಂತ ಇರುತ್ತೆ ಬಟ್ ನೀವು ಎಲ್ಲದಕ್ಕೂ ಬಂದು ನಮ್ಗೆ ಪ್ರೋತ್ಸಾಹ ಮಾಡ್ತಾ ಇದ್ರ ಥ್ಯಾಂಕ್ ಯು ಸೋ ಮಚ್ ಇವತ್ತು ನಾವು ತುಂಬಾ ಟ್ರೈ ಮಾಡುದು ಯಾರೊಬ್ಬರು ದೊಡ್ಡ ಸ್ಟಾರ್ ಬರಬೇಕು ಅಂತ ಬಟ್ ಟೈಮ್ ಕಡಿಮೆ ಇತ್ತು ಯಾರಿಗೂ ಆನ್ ಟೈಮ್ ಬರೋದಕ್ಕಾಗಿಲ್ಲ ಇನ್ನು ಸಿನಿಮಾ ರಿಲೀಸ್ ಗೆ ಬಂದು ನೋಡಿ ಒಳ್ಳೆ ರಿವ್ಯೂ ಸಿಗುತ್ತೆ ಅಂತ ಒಂದು ಅಲ್ಲಿ ಇದ್ದೀವಿ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಇನ್ನೂ ಮಾತಾಡಿದ್ರೆ ನೀವ್ ಹೇಳ್ತೀರಾ ಸಾಕು ಸಿನಿಮಾದಲ್ಲಿ ನೋಡ್ತೀವಿ ನಾವು ಅಂತ ಥ್ಯಾಂಕ್ ಯು ಸೋ ಮಚ್